ಜಪ ಮಾಡುವಾಗ ಜಪಮಾಲೆಯನ್ನು ಕೈಯಲ್ಲಿ ಹಿಡಿದು ಜಪ ಮಾಡುವುದನ್ನು ನೀವು ಕಂಡಿರಬಹುದು. ಎಲ್ಲಾ ಜಪಮಾಲೆಯಲ್ಲಿ ನೂರ ಎಂಟು ಮಣಿಗಳೇ ಏಕೆ ಇರಬೇಕು? ದೇವರ ನಾಮವನ್ನು ನೂರ ಎಂಟು ಬಾರಿಯೇ ಏಕೆ ಜಪಿಸಬೇಕು? ನೂರ ಎಂಟು ಎನ್ನುವುದು ಏಕೆ ಶ್ರೇಷ್ಠ? ಪ್ರಾಚೀನ ಕಾಲದಿಂದಲೂ ಮಂತ್ರಗಳ ಪಠಣ ಅಥವಾ ಮಂತ್ರೋಚ್ಚಾರಣೆಯು ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿದೆ. ಇದಕ್ಕಾಗಿ ರುದ್ರಾಕ್ಷಿ ಮಾಲೆ, ಹರಳಿನ ಮಾಲೆ ಮತ್ತು ತುಳಸಿಯಂತಹ ವಿವಿಧ ವಸ್ತುಗಳ ಮಾಲೆಗಳು ಮುಖ್ಯವಾಗಿ ಉಪಯುಕ್ತವೆಂದು ಪರಿಗಣಿಸಲಾಗಿದೆ. ಶಾಸ್ತ್ರಗಳಲ್ಲಿ ಪಠಣವು ವಿಶೇಷವಾಗಿ ಪ್ರಯೋಜನಕಾರಿ ಎಂದು ಹೇಳಲಾಗಿದೆ.
ದೇವರ ಆರಾಧನೆ ಹಾಗೂ ಧ್ಯಾನ ಮಾಡುವಾಗ ವಿಶೇಷ ಮಂತ್ರಗಳನ್ನು ಹೇಳುವುದು ಮತ್ತು ಜಪ ಮಾಡುವುದು ಒಂದು ಧಾರ್ಮಿಕ ಪದ್ಧತಿ. ಈ ಪವಿತ್ರ ಆಚರಣೆಯಲ್ಲಿ ಸಾಮಾನ್ಯವಾಗಿ ದೇವರ ನಾಮವನ್ನು ನೂರ ಎಂಟು ಬಾರಿ ಹೇಳುತ್ತೇವೆ. ಇಲ್ಲವೇ ದೇವರಿಗೆ ಇರುವ ನೂರ ಎಂಟು ಹೆಸರುಗಳನ್ನು ಹೇಳುವುದು ಸಹಜ. ದೇವರ ನಾಮ ಸ್ಮರಣೆಯಲ್ಲಿ ವ್ಯತ್ಯಾಸ ಅಥವಾ ತಪ್ಪು ಸಂಖ್ಯೆಗಳ ಬಳಕೆ ಆಗಬಾರದು ಎನ್ನುವ ಉದ್ದೇಶದಿಂದ ಜಪ ಮಾಲೆಯನ್ನು ಬಳಸಲಾಗುವುದು. ಜಪ ಮಾಲೆಯಲ್ಲಿ ನೂರ ಎಂಟು ಮಣಿಗಳು ಇರುವುದರಿಂದ ಧ್ಯಾನ ಅಥವಾ ಜಪದ ರೀತಿಯು ಸರಿಯಾಗಿ ನಡೆಯುವುದು. ನಾವು ನೂರ ಎಂಟು ಬಾರಿ ಜಪ ಮಾಡುವ ಬಗ್ಗೆ ಮಾತನಾಡಿದರೆ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಮ್ಮ ಉಸಿರಾಟದ ಸಂಖ್ಯೆ ಇಪ್ಪತ್ತೊಂದು ಸಾವಿರದ ಆರುನೂರು ಎನ್ನುವ ನಂಬಿಕೆಯಿದೆ. ಎಲ್ಲರೂ ಒಂದೇ ಬಾರಿ ಉಸಿರಾಡುತ್ತಾರೆ. ನಾವು ನಿಯಮಿತ ದಿನಚರಿಯ ಬಗ್ಗೆ ಮಾತನಾಡಿದರೆ, ದಿನದ ಹನ್ನೆರಡು ಗಂಟೆಗಳು ನಿಯಮಿತ ದಿನಚರಿಯಲ್ಲಿ ಹೋಗುತ್ತವೆ, ಉಳಿದ ಹನ್ನೆರಡು ಗಂಟೆಗಳಲ್ಲಿ ನಾವು ದೇವರನ್ನು ಧ್ಯಾನಿಸಬಹುದು. ಆದ್ದರಿಂದ ಇಪ್ಪತ್ತೊಂದು ಸಾವಿರದ ಆರುನೂರು ಅನ್ನು ಅರ್ಧಕ್ಕೆ ಇಳಿಸಿದರೆ, ಈ ಸಂಖ್ಯೆ ಹತ್ತು ಸಾವಿರದ ಎಂಟುನೂರು ಆಗುತ್ತದೆ. ಮಂತ್ರಗಳನ್ನು ಪಠಿಸುವ ವಿಷಯಕ್ಕೆ ಬಂದರೆ, ಒಮ್ಮೆಗೆ ಹತ್ತು ಸಾವಿರದ ಎಂಟುನೂರು ಬಾರಿ ಜಪಿಸಲು ಸಾಧ್ಯವಿಲ್ಲ, ಅದಕ್ಕಾಗಿಯೇ ಈ ಸಂಖ್ಯೆಯಿಂದ ಎರಡು ಸೊನ್ನೆಗಳನ್ನು ತೆಗೆದುಹಾಕುವ ಪದ್ಧತಿಯಿದೆ.
ಜಪಮಾಲೆ ಪವಿತ್ರ ಧಾರ್ಮಿಕ ವಸ್ತುಗಳಲ್ಲಿ ಒಂದಾಗಿದೆ. ಪವಿತ್ರ ಧಾರ್ಮಿಕ ವಸ್ತುಗಳಲ್ಲಿ ಒಂದಾದ ಜಪಮಾಲೆಯು ನೂರ ಎಂಟು ಮಣಿಗಳನ್ನು ಹೊಂದಲು ಸಾಕಷ್ಟು ಕಾರಣಗಳಿವೆ. ನೂರ ಎಂಟು ಬಾರಿ ಜಪ ಮಾಡುವುದು ಅಥವಾ ಅದಕ್ಕಿಂತಲೂ ಹೆಚ್ಚು ಬಾರಿ ಪಠಿಸುವುದರಿಂದ ಯಾವ ತೊಂದರೆಯೂ ಉಂಟಾಗದು. ಪ್ರಾಮಾಣಿಕತೆ, ಭಕ್ತಿ ಭಾವದಿಂದ ಮಾಡುವ ಎಲ್ಲಾ ಸಂಗತಿಯೂ ದೇವರಿಗೆ ಪ್ರಿಯವಾದದ್ದೇ. ಅದರಿಂದ ಸಾಕಷ್ಟು ಪುಣ್ಯ ಪ್ರಾಪ್ತಿಯಾಗುವುದನ್ನು ಎನ್ನಲಾಗುತ್ತದೆ. ಪುರಾಣಗಳ ಹೇಳಿಕೆ ಪ್ರಕಾರ ಮನುಷ್ಯನು ನೂರ ಎಂಟು ಬಗೆಯ ಆಸೆಗಳನ್ನು ಹೊಂದಿರುತ್ತಾನೆ. ಅಂತೆಯೇ ನೂರ ಎಂಟು ಬಗೆಯ ಸುಳ್ಳುಗಳನ್ನು ಹೇಳುತ್ತಾರೆ. ನೂರ ಎಂಟು ಬಗೆಯ ಭ್ರಮೆಯನ್ನು ಅಥವಾ ಅಜ್ಞಾನ ರೂಪವನ್ನು ಹೊಂದಿರುತ್ತಾನೆ. ಸಂಸ್ಕೃತ ವರ್ಣಮಾಲೆಯಲ್ಲಿ ಐವತ್ನಾಲ್ಕು ಅಕ್ಷರಗಳಿವೆ. ಅವುಗಳಲ್ಲಿ ಪ್ರತಿಯೊಂದು ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಹಾಗೂ ಶಿವ ಮತ್ತು ಶಕ್ತಿ ಎನ್ನುವ ಅರ್ಥ ನೀಡುತ್ತವೆ. ಈ ಐವತ್ನಾಲ್ಕು ವರ್ಣಮಾಲೆಯನ್ನು ಎರಡು ಬಾರಿ ಹಾಕಿದರೆ ಆಗ ಅದು ನೂರ ಎಂಟರ ಸಂಖ್ಯೆಯನ್ನು ನೀಡುವುದು. ಈ ರೀತಿಯಲ್ಲಿಯೇ ಕೆಲವು ಸಂಗತಿಗಳು ನೂರ ಎಂಟು ಎನ್ನುವ ಪವಿತ್ರ ಮೊತ್ತವನ್ನು ನೀಡುವುದು. ಹೃದಯದ ಚಕ್ರಗಳು ಶಕ್ತಿ ರೇಖೆಗಳ ಛೇದಕವಾಗಿವೆ. ಒಟ್ಟು ನೂರ ಎಂಟು ಶಕ್ತಿ ರೇಖೆಗಳು ಒಮ್ಮುಖವಾಗಿ ಹೃದಯ ಚಕ್ರವನ್ನು ರೂಪಿಸುತ್ತವೆ. ಅವುಗಳಲ್ಲಿ ಒಂದು ಸುಷುಮ್ನಾ ಕಿರೀಟ ಚಕ್ರಕ್ಕೆ ಕಾರಣವಾಗುವುದು. ಅದು ಸ್ವಯಂ ಸಾಕ್ಷಾತ್ಕಾರದ ಹಾದಿ ಎಂದು ಹೇಳಲಾಗುವುದು. ಪ್ರಾಣಾಯಾಮದ ಮೂಲಕ ನೂರ ಎಂಟು ಬಾರಿ ಉಸಿರಾಟವನ್ನು ಹೊಂದುವಂತೆ ಶಾಂತವಾಗಿರಲು ಸಾಧ್ಯವಾದರೆ ಜ್ಞಾನೋದಯ ಆಗುವುದು ಎಂದು ಸಹ ಹೇಳಲಾಗುವುದು.
ಉಪನಿಷತ್ತುಗಳಲ್ಲಿ ಹೇಳಿರುವ ಪ್ರಕಾರ ಋಷಿಮುನಿಗಳಿಗೆ ಸಂಬಂಧಿಸಿದಂತೆ ಬುದ್ಧಿವಂತಿಕೆಯ ಗ್ರಂಥಗಳು ನೂರ ಎಂಟು ಇವೆ. ಭಾವನೆಗಳಲ್ಲಿ ನೂರ ಎಂಟು ಬಗೆಗಳಿವೆ. ಅದರಲ್ಲಿ ಮೂವತ್ತಾರು ಭೂತಕಾಲಕ್ಕೆ ಸಂಬಂಧಿಸಿರುತ್ತವೆ, ಮೂವತ್ತಾರು ವರ್ತಮಾನಗಳಿಗೆ ಸಂಬಂಧಿಸಿರುತ್ತವೆ ಮತ್ತು ಮೂವತ್ತಾರು ಭವಿಷ್ಯಕ್ಕೆ ಸಂಬಂಧಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಹನ್ನೆರಡು ನಕ್ಷತ್ರ ಪುಂಜಗಳಿವೆ. ಅವುಗಳು ಒಂಬತ್ತು ವಿಭಾಗಗಳನ್ನು ಒಳಗೊಂಡಿವೆ. ಅವುಗಳನ್ನು ಚಂದ್ರಕಲಗಳು ಎಂದು ಕರೆಯಲಾಗುವುದು. ಹನ್ನೆರಡು ನಕ್ಷತ್ರ ಪುಂಜಗಳನ್ನು ಒಂಬತ್ತು ಬಾರಿ ಲೆಕ್ಕಿಸಿದರೆ ನೂರ ಎಂಟಕ್ಕೆ ಸಮಾನವಾಗಿರುತ್ತದೆ. ಕುಂಡಲಿಯಲ್ಲಿ ಹನ್ನೆರಡು ಮನೆಗಳು ಮತ್ತು ಒಂಬತ್ತು ಗ್ರಹಗಳು ಆಳುತ್ತವೆ. ಒಂಬತ್ತು ಗ್ರಹಗಳು ಹನ್ನೆರಡು ಬಾರಿ ಲೆಕ್ಕಿಸಿದರೆ ನೂರ ಎಂಟಕ್ಕೆ ಸಮಾನವಾಗಿರುತ್ತದೆ. ಹಿಂದೂ ದೇವತೆಗಳಿಗೆ ಸಂಬಂಧಿಸಿದಂತೆ ನೂರ ಎಂಟು ದೇವತೆಗಳಿವೆ. ಪ್ರತಿಯೊಂದು ದೇವತೆಗಳು ಸಹ ನೂರ ಎಂಟು ನಾಮಗಳನ್ನು ಹೊಂದಿವೆ. ಭಗವಾನ್ ಶ್ರೀ ಕೃಷ್ಣನು ನೂರ ಎಂಟು ಗೋಪಿಕೆಯರನ್ನು ಹೊಂದಿದ್ದನು. ಅಂತೆಯೇ ನೂರ ಎಂಟು ಸೇವಕ ಮತ್ತು ಸೇವಕಿಗಳು ಇದ್ದರು. ನೂರ ಎಂಟು ಎನ್ನುವ ಅಂಕೆಯಲ್ಲಿ ಬರುವ ಒಂದರ ಸಂಖ್ಯೆಯು ಉನ್ನತ ಮತ್ತು ಸತ್ಯವನ್ನು ಸೂಚಿಸುತ್ತದೆ. ಸೊನ್ನೆ ಎನ್ನುವುದು ಆಧ್ಯಾತ್ಮಿಕ ಆಚರಣೆ, ಶೂನ್ಯತೆ ಮತ್ತು ಸಂಪೂರ್ಣತೆಯನ್ನು ಸೂಚಿಸುತ್ತದೆ. ಎಂಟು ಎನ್ನುವುದು ಅನಂತ ಅಥವಾ ಶಾಶ್ವತ ಎನ್ನುವ ಅರ್ಥವನ್ನು ನೀಡುವುದು. ಸೂರ್ಯನ ವ್ಯಾಸವು ಭೂಮಿಯ ವ್ಯಾಸಕ್ಕಿಂತ ನೂರ ಎಂಟು ಪಟ್ಟು ಹೆಚ್ಚಿವೆ. ಅಂತೆಯೇ ಭೂಮಿಯಿಂದ ಸೂರ್ಯನ ಅಂತರವು ಸೂರ್ಯನ ವ್ಯಾಸಕ್ಕಿಂತ ನೂರ ಎಂಟು ಪಟ್ಟು ಹೆಚ್ಚಾಗಿರುತ್ತದೆ. ಅಂತೆಯೇ ಭೂಮಿಯಿಂದ ಚಂದ್ರನ ಅಂತರವು ಚಂದ್ರನ ವ್ಯಾಸಕ್ಕಿಂತ ನೂರ ಎಂಟು ಪಟ್ಟು ಹೆಚ್ಚಾಗಿರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬೆಳ್ಳಿಯು ಚಂದ್ರನನ್ನು ಪ್ರತಿನಿಧಿಸುತ್ತದೆ. ಬೆಳ್ಳಿಯ ಪರಮಾಣು ತೂಕವು ನೂರ ಎಂಟು ಅನ್ನು ಹೊಂದಿರುತ್ತದೆ. ಧ್ಯಾನದ ಶೈಲಿಯು ನೂರ ಎಂಟು ಪ್ರಕಾರಗಳನ್ನು ಒಳಗೊಂಡಿದೆ. ಅಂತೆಯೇ ದೇವರ ಮಾರ್ಗಗಳು ನೂರ ಎಂಟು ಬಗೆಯಲ್ಲಿ ಇರುತ್ತವೆ. ಅವೆಲ್ಲವೂ ವಿಶೇಷ ಹಾಗೂ ಶಕ್ತಿಯಿಂದ ಕೂಡಿರುತ್ತವೆ. ನೂರ ಎಂಟು ದೇವತೆಗಳು ನೂರ ಎಂಟು ಹೆಸರಿನಿಂದ ಕೂಡಿವೆ. ಅವುಗಳ ನಾಮ ಜಪವನ್ನು ನಿತ್ಯವೂ ಜಪಿಸಿದರೆ ಉತ್ತಮ ಫಲ ದೊರೆಯುವುದು, ಪಾಪಗಳ ವಿಮೋಚನೆ ಆಗುವುದು. ಹಿಂದೂ ಧರ್ಮವು ಅತ್ಯಂತ ವಿಶಾಲ ಹಾಗೂ ವಿಶೇಷ ಸಂಗತಿಗಳಿಂದ ಕೂಡಿವೆ. ಹಿಂದೂ ಧರ್ಮದಲ್ಲಿ ನೂರ ಎಂಟರ ಸಂಖ್ಯೆಯನ್ನು ಅತ್ಯಂತ ಪವಿತ್ರ ಎಂದು ಪರಿಗಣಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ನೂರ ಎಂಟು ದೇವತೆಗಳು, ನೂರ ಎಂಟು ಪದ್ಧತಿಗಳು, ನೂರ ಎಂಟು ದೇವತೆಗಳ ನಾಮಗಳು, ನೂರ ಎಂಟು ಹಬ್ಬ ಹರಿದಿನಗಳು, ನೂರ ಎಂಟು ಧಾರ್ಮಿಕ ವಸ್ತುಗಳು, ನೂರ ಎಂಟು ಸಮಿತ್ತುಗಳು, ಜಪಮಾಲೆಯಲ್ಲಿ ನೂರ ಎಂಟು ಮಣಿಗಳು, ನೂರ ಎಂಟು ಧರ್ಮ ನೀತಿಗಳನ್ನು ಒಳಗೊಂಡಿದೆ. ಕೆಲವು ನಂಬಿಕೆಗಳ ಪ್ರಕಾರ ಮಾನವನ ಆತ್ಮವು ನೂರ ಎಂಟು ಹಂತಗಳಲ್ಲಿ ಹಾದು ಹೋಗುತ್ತವೆ. ಪ್ರಶಂಸನೀಯ ಆತ್ಮಗಳು ನೂರ ಎಂಟು ಗುಣಗಳನ್ನು ಹೊಂದಿರುತ್ತವೆ. ಭಾರತೀಯ ಸಾಂಪ್ರದಾಯಿಕ ನೃತ್ಯಗಳಲ್ಲಿ ನೂರ ಎಂಟು ಪ್ರಕಾರಗಳಿರುವುದನ್ನು ಕಾಣಬಹುದು. ಪ್ರತಿಯೊಂದು ಜಪಮಾಲೆಯಲ್ಲಿ ನೂರ ಎಂಟು ಮಣಿಗಳಿರುತ್ತವೆ. ಅವುಗಳಲ್ಲಿ ಒಂದು ದೊಡ್ಡ ಗಾತ್ರವನ್ನು ಹೊಂದಿರುವುದು ಒಂದು ಸಂಪ್ರದಾಯವಾಗಿರುತ್ತದೆ. ಆ ದೊಡ್ಡ ಮಣಿಯು ಮೇಲೆಯ ಪ್ರಾರಂಭ ಮತ್ತು ಅಂತ್ಯವನ್ನು ಸೂಚಿಸುವುದು. ನೂರ ಎಂಟು ಎನ್ನುವುದು ಅತ್ಯಂತ ಪವಿತ್ರವಾದ ಸಂದೇಶ ಹಾಗೂ ಅರ್ಥವನ್ನು ನೀಡುವುದರಿಂದ ಜಗತ್ತಿನಲ್ಲಿ ನೂರ ಎಂಟು ಅನ್ನು ಅತ್ಯಂತ ಶ್ರೇಷ್ಠವಾದ ಸಂಖ್ಯೆ ಎಂದು ಪರಿಗಣಿಸಲಾಗಿದೆ. ಅಂತೆಯೇ ನೂರ ಎಂಟು ದೈವ ಶಕ್ತಿಯೊಂದಿಗೆ ಸಂಯೋಜನೆಯನ್ನು ಪಡೆದುಕೊಂಡ ಸಂಖ್ಯೆ. ನಾವು ಮಾಡುವ ಜಪ ಅಥವಾ ಮಂತ್ರಗಳು ನೂರ ಎಂಟರ ಸಂಖ್ಯೆಯಲ್ಲಿ ಇದ್ದರೆ ಅದು ಬಹುಬೇಗ ದೇವರ ಸಂಪರ್ಕ ಪಡೆಯುವುದು. ಅದರೊಂದಿಗೆ ನಮಗೆ ಪುಣ್ಯ ಹಾಗೂ ಅದೃಷ್ಟಗಳು ಪ್ರಾಪ್ತಿಯಾಗುತ್ತವೆ.